ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಜನ Prajwal Revanna ವಿದೇಶಿ ಕಾರ್ಬುಟ ಅಂತ ಸುದ್ದಿ ಬರ್ತಾಯಿದೆ, ಗೊತ್ತಿಲ್ಲ ನನಗೆ. ಮತ್ತು ಸರ್ಕಾರ, ಕರ್ನಾಟಕ ಸರ್ಕಾರ SIT ಮಾಡಿದ್ದಾರೆ, SIT ಮಾಡಿದ್ದಾರೆ ಅಂತಲೂ ಸಹ ಈ ತನಿಖೆ ಮಾಡಲಿಕ್ಕೆ, ಹಾಸನದ ಈ ವಿಶ್ವ ಪ್ರಸಿದ್ಧಿಯ ಘಟನೆಯನ್ನು ತನಿಖೆ ಮಾಡಲಿಕ್ಕೆ SIT ಮಾಡಿದ್ದಾರೆ ಅಂತ ನ್ಯೂಸ್ ಬರ್ತಾಯಿದೆ. ಅದು ನಿಜನೇ ಆಗಿದ್ದರೆ ಒಳ್ಳೆಯದು. ಆದರೆ ಇದು ವಿದೇಶಕ್ಕೆ ಹಾರಿದನ ಅದು ಗೊತ್ತಿಲ್ಲ ನನಗೆ. ಇದು ನಮ್ಮ ಹಾಸನದ ಕೀರ್ತಿ ಪತಾಕೆಯನ್ನು ಕನ್ನಡ ನಾಡನ್ನು ದಾಟಿ, ಕನ್ನಡದ ಎಲ್ಲೆಯನ್ನು ದಾಟಿ, ದೇಶದ ಎಲ್ಲೆಯನ್ನು ದಾಟಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ದಾಂಗುಡಿ ಇಡ್ತಾ ಇದೆ. ಕೇಳ್ಬೋದು ಕೆಲವರೆಲ್ಲ, ಯಾವತ್ತೋ ಪ್ರಸಿದ್ಧಿಯಲ್ಲಪ್ಪ ಹಾಸನ, ವರ್ಲ್ಡ್ ಫೇಮಸ್ಸು, ಶ್ರವಣಬೆಳಗೊಳದ ಗೊಮ್ಮಟನ ಕಾರಣಕ್ಕೆ, ನಾವು ಶ್ರವಣಪ್ಪ ಅಂತ ಕರಿತೀವಿ, ಗೊಮ್ಮಟೇಶ್ವರನ ಕಾರಣಕ್ಕೆ, ಹಳೇಬೀಡು ಬೇಲೂರು ಕಾರಣಕ್ಕೆ, ಇನ್ನು ಬೇರೆ ಬೇರೆ ಕಾರಣಕ್ಕೆ, ಮತ್ತು ಇಡೀ ಕನ್ನಡದಲ್ಲೇ ಮೊಟ್ಟ ಮೊದಲೊಬ್ಬರು ಕನ್ನಡದ ಪ್ರಧಾನಿಯಾದರೂ ಅನ್ನೋ ಕಾರಣಕ್ಕೆ ಇದಕ್ಕೆಲ್ಲ ಪ್ರಸಿದ್ಧಿ ಅಂತ. ಆದರೆ ಶ್ರವಣಬೆಳಗೊಳದ ಶ್ರವಣಪ್ಪ ಅಂದರೆ ಗೊಮ್ಮಟೇಶ್ವರ ಲೌಕಿಕದ ಎಲ್ಲವನ್ನೂ ತ್ಯಾಗ ಮಾಡಿ ವೈರಾಗ್ಯದ ಮೂರ್ತಿಯಾಗಿ, ವೈರಾಗ್ಯ ಮೂರ್ತಿಯಾಗಿ ಬೆತ್ತಲಾದ. ಆದರೆ ಈ ರಾಜಕಾರಣದ ಗೊಮ್ಮಟೇಶ್ವರ, ಹಾಸನದ ಒಂದು ಪ್ರಬಲ ಕುಟುಂಬದ ಸ್ವತಃ ಜನಪ್ರತಿನಿಧಿಯಾಗಿದ್ದಂತಹ ಈ ನೀಚ ಕಂಡು ಕಂಡಲ್ಲಿ ಚಡ್ಡಿ ಬಿಚ್ಕೊಂಡು ಅಸಹ್ಯವಾದ ರೀತಿಯಲ್ಲಿ ಬೆತ್ತಲಾದ. ಇದು ಕೆಟ್ಟ ರೀತಿಯಲ್ಲಿ ಪ್ರಚಾರ ಆಗ್ತಾಯಿದೆ. ಆದರೆ ಹುಬ್ಬಳ್ಳಿಯಲ್ಲಿ ಮೊನ್ನೆ ನಡೀತಲ್ಲ ಘಟನೆ, ಅವನು ಯಾವನೋ ಒಬ್ಬ ಅವಿವೇಕಿ ತನ್ನ ಪ್ರೀತಿ ಮಾಡಿದ ಹುಡುಗಿಯನ್ನು ಕೊಚ್ಚಿ ಕೊಂದನಲ್ಲ, ಆವಾಗ ಸಾಂತ್ವನ ಹೇಳಲಿಕ್ಕೆ ಎಲ್ಲರೂ ಹೋದರು. ಅದು ತಪ್ಪಲ್ಲ, ಹೋಗ್ಬೇಕು ಖಂಡಿತ, ಆ ಕುಟುಂಬಕ್ಕೊಂದು ಸಾಂತ್ವನ ಹೇಳಬೇಕು. ಅದರಲ್ಲೂ BJPಯ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅಂತ ಬಂದಿದ್ದರು. ಮಣಿಪುರದಲ್ಲ ಹತ್ತೂರಿತ್ತು, ಸೈನಿಕರು ಹೆಂಡ್ತಿರ್ನ ಇವತ್ತು ಬೆತ್ತಲೆ ಮಾಡ್ರು ಏನು ಅನಿಸಿಲ್ಲ ಅವ್ರಿಗೆ, ಏನೂ ಅನಿಸಿಲ್ಲ ಅವ್ರಿಗೆ. ಇದೇ ಸೌಜನ್ಯ ಅತ್ಯಾಚಾರಕ್ಕೊಳಗಾಗಿದ್ಲು ಅಂತ ಅಲ್ಲಿಯೂ ಸಿಕ್ಕಾಪಟ್ಟೆ ಆಗಿತ್ತು. ಪ್ರಧಾನಮಂತ್ರಿನೇ ಆವಾಗ ಚುನಾವಣೆ ಪ್ರಚಾರ ಮಾಡೋಕೆ ಹೋದರೂ ಸಹ ಹೋಗಲಿಲ್ಲ. ಅದಿರಲಿ, ನಾನು ಕೇಳಿದರೆ ಇವತ್ತು BJPಯ ಮರಿ ಕಿರಿ ಲೀಡರ್ಗಳು, ಮಹಿಳೆಯರು, ಅವರು ಇವರು, ಸಣ್ಣರು ಪುಟ್ಟರು ಎಲ್ಲರೂ ನಾನು ಮುಂದು ತಾನು ಮುಂದು ಅಂತ ಸಾಂತ್ವನ ಹೇಳೋಕ್ಕೆ ಶುರು ಮಾಡಿದರು ಮೆರವಣಿಗೆ ಥರ. ಇವತ್ತು ಪ್ರಜ್ವಲ್ ರೇವಣ್ಣನ ಕಾಮಕ್ಕೆ ಬಲಿಯಾದಂತಹ ಅಮಾಯಕರನ್ನ, ಒಂದು ರೀತಿ ಅಮಾಯಕರನ್ನು ಕರಿಬೇಕು, ಬೇರೆ ಬೇರೆ ಸಂದರ್ಭಗಳನ್ನ ಸಿಕ್ಕಾಕಿ ಶುರು ಮಾಡಿದ್ದಾರೆ. ಖಂಡಿತ ಸಾಂತ್ವನ ಹೇಳೋಕ್ಕೆ ಶುರು, ದಿವ್ಸಕ್ಕೆ ಒಬ್ಬೊಬ್ಬರಿಗೆ ಸಾಂತ್ವನ ಹೇಳ್ತೀನಿ ಶುರು ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣನಿಂದ ಆಘಾತಕ್ಕೊಳಪಟ್ಟಂತಹ ಆ ನತದೃಷ್ಟರಿಗೆ ದಿವಸಕ್ಕೆ ಒಬ್ಬೊಬ್ರಿಗೆ ಸಾಂತ್ವನ ಹೇಳೋಕ್ಕೆ ಶುರು ಮಾಡಿದರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ ಹೇಳ್ತವಲ್ಲ ಎಷ್ಟು ನೂರಿದೆಯೋ ಎಷ್ಟೋ ಸಾವಿರ ಇದೆ ಅಂತ ಹೇಳ್ಬಿಟ್ಟು, ಇವತ್ತು ಎಲೆಕ್ಷನ್ ಆಯ್ತಾರೆ ನಡೀತಾ ಇದೆ ಇವಾಗ 2024 ಲೋಕಸಭಾ 18ನೇ ಅಲ್ವಾ, ಹಾಂ 18ನೇ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆಯಲ್ಲ. ಈಗಿಂದ ಶುರು ಮಾಡಿದರೆ, ಪ್ರತಿದಿನ ಒಬ್ಬೊಬ್ಬರ ಮನೆಗೆ ಸಾಂತ್ವನ ಹೇಳ್ತೀನಿ ಅಂತ ಶುರು ಮಾಡಿದರೆ, ಮುಂದಿನ 2029 19ನೇ ಲೋಕಸಭಾ ಎಲೆಕ್ಷನ್ ಬಂದರೂ ಮುಗಿಯಲ್ಲ.
ಇವಾಗಲಿಂದನೇ ಪ್ರತಿಯೊಬ್ಬರ ಮನೆಗೂ ಹೋಗಿ ಸಾಂತ್ವನ ಹೇಳ್ತೀನಿ ಅಂತ ಶುರು ಮಾಡಿದರೆ 2029 19ನೇ ಲೋಕಸಭಾ ಚುನಾವಣೆ ಬಂದರೂ ಸಹ ಆ ಸಂಖ್ಯೆಗಳು ಮುಗಿಯಲ್ಲ, ಅಷ್ಟಿದೆ. ಏನ್ರಿ ಇದು? ದೇಶ ಮನುಕುಲವೇ ತಲೆ ತಗ್ಸೋಂಥ ಕೆಲಸ, ಸಾಧ್ಯನಾ ಇದು ಅಂತ? ವರ್ಲ್ಡ್ ರೆಕಾರ್ಡು, ಗಿನೀಸ್ ರೆಕಾರ್ಡು, ಯಾರ್ಯಾರೋ ಯಾವುದಾದ್ರು ಗಿನೀಸ್ ರೆಕಾರ್ಡ್ ಮಾಡೋಕೆ ಹೋಗ್ತಾರೆ, ಇದು ಗಿನೀಸ್ ರೆಕಾರ್ಡ್ ಅಲ್ಲ, ಎಲ್ಲವನ್ನೂ ಮೀರಿದ್ದು. ಇದು ಸಾಧ್ಯನಾ ಅನ್ನೋ ಥರ ಅನಿಸುತ್ತೆ. ನಂಬ್ತಾರೆ ಯಾರಾದರೂ ಹೋಗಲಿ, ಆದರೂ ಸತ್ಯ. ಸರ್ಕಾರ ದಿಟ್ಟ ನಿರ್ಧಾರ ತಗೋಬೇಕು. ಇದರಲ್ಲಿ ಕೆಲವರು ಇದು ಸಮರ್ಥನೆ ಮಾಡೋಕೆ ಹೋಗೋದು, ಇದು ರಾಜಕೀಯ ಅಂತ ಹೇಳೋದು, ಇವೆಲ್ಲ ಬಿಟ್ಬಿಡಬೇಕು. ಈ ಥರ ಮಾತಾಡೋಕ್ಕೆ ಶುರು ಮಾಡಿದ್ರೆ ಅದು ನೀಚತನ ಅನಿಸುತ್ತೆ. ನಾನಿಲ್ಲಿ ದೇವೇಗೌಡರ ಹೆಸರು ಯಾವ ಕಾರಣಕ್ಕೂ ತೊಗೊಳಲ್ಲ. ಕೆಲವರು ನನಗೆ ಆಕ್ಷೇಪ ಮಾಡ್ರು, ಬೇಡ ಇವನು ಯಾವನ ಅಯೋಗ್ಯ ಅವಿವೇಕಿ ಮಾಡಿದರೆ ಅವ್ರೇನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಖಂಡಿತ ನಾನು ಅವ್ರ ಹೆಸರನ್ನು ತೊಗೊಳಲ್ಲ. ಆದರೆ ಒಂದಂತೂ ತಗೋಬೋದು. ಇದೆಲ್ಲ ನಾನು ಅವತ್ತು ಹೇಳಿದೆ, ಇದೆಲ್ಲ ಬರೋದು ತನ್ನ ಕುಟುಂಬ ಪ್ರಸಿದ್ಧಿದೆ, ದುಡ್ಡು, ಅಧಿಕಾರ, ತನ್ನವರ ಇರ್ತಕ್ಕಂಥ ಪವರು, ಈ ದಿಮಾಕಿಂದ ಇವೆಲ್ಲ ಬರ್ತವೆ. ಯಾಕೆಂದರೆ ನೋಡಿ, ಅಲ್ಲಿ ಯಾರೋ ಸಣ್ಣ ಪುಟ್ಟ ಅವಿದ್ಯಾವಂತರು, ಬರೀ ಮನೆ ಕೆಲಸರು ಅಥವಾ ಇನ್ಯಾರೋ ಗೊತ್ತಿಲ್ಲದವರಲ್ಲ, ಅಧಿಕಾರಿಗಳು ರೀ. ಕಾನೂನನ್ನು ಕಾಪಾಡಬೇಕಾದಂಥ ಪೊಲೀಸ್ ಅಧಿಕಾರಿಗಳು ಯೂನಿಫಾರ್ಮಲ್ಲಿ ಬೆತ್ತಲಾಗ್ತಾರಲ್ರಿ, ಯೂನಿಫಾರ್ಮ್ ಇಟ್ಕೊಂಡು. ಅರ್ಥ ಮಾಡ್ಕೊಳ್ಳಿ, ರಾಜಕಾರಣಕ್ಕೆ ಬರೋ ಹೆಣ್ಮಕ್ಳು ಬೆತ್ತಲಾಗಿದ್ದಾರೆ ಇವತ್ತು. ರಾಜಕಾರಣಕ್ಕೆ ಬಂದಿರೋ ಹೆಣ್ಮಕ್ಳು ಅವ್ರೇನು ಬಡಬಗ್ರಾಗಿರಲ್ಲ, ಅನುಕೂಲಸ್ಥರಾಗಿರ್ತಾರೆ, ವಿದ್ಯಾವಂತರೇ ಆಗಿರ್ತಾರೆ. ಅಧಿಕಾರಿಗಳು ಬೆತ್ತಲಾಗಿದ್ದಾರೆ ಅಂದರೆ ಪೊಲೀಸು, ರಾಜಕಾರಣ ಮತ್ತೊಂದು ಯಾರು ಲೆಕ್ಕಕ್ಕಿಲ್ಲ ಅಂದರೆ ಎಂಥ ಗುಂಡರಾಜ್ಯ ಅಂದರೆ ಎಷ್ಟು ಭಯಪಡಿಸಿಟ್ಟಿರ್ಬೇಕಲ್ಲಿ ವಾತಾವರಣಗಳನ್ನ. ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಇದನ್ನು ಬಗ್ಗು ಬಡಿಬೇಕಲ್ವಾ? ಬಗ್ಗು ಬಡಿಬೇಕಾದ್ರೆ ನಾನು ಸುಮ್ಮನಿರೋಕ್ಕಾಗುತ್ತಾ? ನಾನು ಹೇಳ್ತಾ ಇರೋದು, ಹುಬ್ಬಳ್ಳಿಯಲ್ಲಿ ಆ ನೇಹಾ ಹಿರೇಮಠ ಏನು ಹೇಳ್ತಾರೆ, ಆ ಹೆಣ್ಮಗಳನ್ನ ಕೊಂದಂಥ ಅವನು ಯಾವನ ಅವಿವೇಕಿ ಅಯೋಗ್ಯದನೇ, ಅವರ ಎತ್ತಂಥ ತಂದೆ ತಾಯಿಗಳು ಸಾರ್ವಜನಿಕ ಬಂದು ಹೇಳ್ತಾರೆ, ಹೌದು ನನ್ನ ಮಗ ಮಾಡಿದ್ದಾನೆ ತಪ್ಪಿದು, ಕ್ಷಮಿಸಲಾರದ ತಪ್ಪಿದು, ಆತನಿಗೆ ಶಿಕ್ಷೆ ಕೊಡಿ, ಕಾನೂನು ಚೌಕಟ್ಟಲ್ಲಿ ಏನೇನಿದೆ ಅದೆಲ್ಲ ಶಿಕ್ಷೆ ಕೊಡಿ ಅಂತೇಳಿ ಆ ಹುಡುಗನ ತಂದೆ ತಾಯಿಗಳು ಬಂದು ಹೇಳ್ತಾರೆ. ಆದರೂ ಈ BJPಯವ್ರು ಬಿಡಿ ರಾಜಕಾರಣಕ್ಕೆ ಹೊಲಸ್ತಾರ, ಇವತ್ತು ಏನೇನೋ ಬಳಸ್ಕೊತಾ ಇದ್ದಾರೆ. ಇದು ಅನುಭವಿ, ಫ್ರೀ ಪ್ಲ್ಯಾನು, ಯಾವನ ಸೂಲಿ ಬೇರೆ ಅಯೋಗ್ಯ, ಈ ರಾಜಕಾರಣದಲ್ಲಿ ಎಲ್ಲಿಯೂ ಇರಲಿಲ್ಲ. 10 ವರ್ಷದಲ್ಲಿ ಮೋದಿ ಏನು ಕಿಸ್ ದಬಾಕಿದ್ರೆ ಹೇಳಪ್ಪ ಅಂದ್ರೆ ಇವನು ಮನುಷ್ಯ ಎಲ್ಲಿಯೂ ಇರಲ್ಲ. ಆದರೆ ಈಗ ಕುತ್ಕೊಂಡು ಕತೆ ಹೊಡಿತಿದ್ದಾನೆ. ಇರಲಿ, ಅವ್ರ ತಂದೆ ತಾಯಿಗಳು ಬಂದು ಓಪನ್ ಆಗಿ ಹೇಳ್ತಾರೆ, ಆತನಿಗೆ ಶಿಕ್ಷೆ ಕೊಡಿ, ಶಿಕ್ಷೆ ಕೊಡಿ ಅಂತ ಹೇಳ್ತಾರೆ. ಸ್ವತಃ ಅವ್ರ ತಂದೆ, ಆ ಹುಡುಗಿಯ ತಂದೆ ತಾಯಿ ಮನೆಗೆ ಹೋಗಿ ಸಾಂತ್ವನ ಹೇಳ್ತಾರೆ. ಯಾರು ಯಾರೂ ಸಹ ಇದನ್ನು ಸಮರ್ಥನೆ ಮಾಡ್ತಾಯಿಲ್ಲ. ನಾನು ಕೇಳೋದು, ನೈತಿಕತೆಯ ದೃಷ್ಟಿಯಿಂದ ಇವರ ಎತ್ತವರಾಗ್ಬೋದು, ಯಾರು Prajwal Revanna ನ ತಂದೆ ತಾಯಿ ಇರ್ಬೋದು, ಇವ್ನು ಚಿಕ್ಕಪ್ಪ ಚಿಕ್ಕಮ್ಮ ಇರ್ಬೋದು, ಅತ್ತೆ ಮಾವ ಇರ್ಬೋದು, ತಾತ ಇರ್ಬೋದು, ಈ ಥರ ಇವ್ರಿಗೆ ನೈತಿಕತೆ ಇರುತ್ತಲ್ವಾ? ಇವರು ಯಾವತ್ತು ಬಂದು ಇದೇ ಥರ ಹೇಳ್ತಾರ, ಹೌದು ನಮ್ಮನೆ ಈ ಅವಿವೇಕಿ ವಿಷ ಜಂತು ಇದು, ಇಂಥ ಥರ್ಡ್ ಕ್ಲಾಸ್ ಕೆಲಸ ಮಾಡಿದೆ, ಇದನ್ನು ಬಿಡ್ಕೂಡ್ದು, ಕಾನೂನು ಪ್ರಕಾರ ಹಾಕಿ ಜೈಲಿಗೆ ನೀವು ಕೊಡಿ ಶಿಕ್ಷೆ, ಆತ ನಿಜವಾಗ್ಲೂ ತಪ್ಪು ಮಾಡಿದರೆ ತನಿಖೆ ಆಗಲಿ, ತನಿಖೆ ಮಾಡಿ ಇವನಿಗೆ ಕಾನೂನಲ್ಲಿ ನಮ್ಮ ಸಂವಿಧಾನದಲ್ಲಿ ಏನೇನು ಶಿಕ್ಷೆ ಕೊಡಬೇಕು ಅದನ್ನೆಲ್ಲ ಕೊಡಿ ಅಂತ ಹೇಳುವ ಒಂದು ಆ ದೊಡ್ಡತನವನ್ನು ನೈತಿಕತೆಯನ್ನು ತೋರಿಸ್ತಾರಾ ಹೇಳಿ ನೋಡೋಣ. ತೋರ್ಸೋಕ್ಕೆ ಸಾಧ್ಯನೇ ಇವರು? ಅದು ನಾನು ಕೇಳ್ತಾ ಇರೋದು. ಎಷ್ಟು ದಿವಸ ನಡೀತ್ರಿ ನೋಡ್ರಿ. ಪ್ರತಿಯೊಬ್ಬನಿಗೂ ಸಹ ದುಡ್ಡಿಲ್ಲದೆ ಇರ್ಬೋದು, ಅಧಿಕಾರ ಇಲ್ಲದೆ ಇರ್ಬೋದು, ಅವರೇ ಅವ್ರದ್ದೇ ಒಂದು ಘನತೆ ಬದುಕಿರುತ್ತೆ. ಅದ್ರ ಲಂಕೇಶ್ ತುಂಬ ಚೆನ್ನಾಗಿ ಹೇಳ್ತಾರೆ, ಪ್ರತಿಯೊಂದು ತನ್ನದೇ ಆದ ಸೀಮಿತ ಚೌಕಟ್ಟಿನಲ್ಲಿ ಜೀವಂತವಾಗಿರುತ್ತೆ. ಅಂದರೆ ಅವ್ರವ್ರದ್ದೇ ಒಂದು ಘನತೆ ಇರುತ್ತೆ ರೀ, ಒಂದು ಬದುಕಿರುತ್ತೆ ರೀ. ಎಲ್ಲವನ್ನೂ ಕೊಳ್ಳಿ ಇಟ್ಬಿಟ್ರಲ್ಲ ನೀವು. ಅವರು ಸಾವಿರಾರು ಜನದ ಕುಟುಂಬದ ಬದುಕೇನ್ರಿ, ಅವಾಗ ಮನೆ ಕೆಲಸ್ತಾರೆ. ಅವ್ರನ್ನ ನೋಡಿದಂಥ ಮಕ್ಕಳು, ಮೊಮ್ಮಕ್ಕಳು, ಸೊಸೆಯರು, ಅಳಿಯಂದಿರು, ಅವ್ರ ಪರಿಸ್ಥಿತಿ ಏನಾಗಬೇಕು? ಯಾರು ಏನು ಬೇಕಾದ್ರೂ ಆಗಲಿ, ನಂದು 5 ನಿಮಿಷ ಚಟ ತೀರ್ರಾಯ್ತು, ಮದುವೆ ಮಾಡ್ಕೋಬೇಕಾಯ್ತು. ಅಯೋಗ್ಯವನು ಮದುವೆ ಮಾಡ್ಕೋಬೇಕಾಯ್ತಲ್ವ, ತನ್ನ ಚಟ ತೀರ್ರಾಯ್ತು. ಯಾರ ಕುಟುಂಬ ಏನು ಸರ್ವನಾಶ ಆದರೂ ಪರವಾಗಿಲ್ಲ. ಒಂದೋ ಎಲ್ಲೋ ಒಂದೋ ಎರಡೋ ಆಯಿತು ಬಿಡಪ್ಪ, ಮನೆಯವ್ರನ್ನ ಹೇಳ್ಕೊಟ್ರಲ್ಲ, ಏನೋ ಆಯಿತು ಘಟನೆ, ಎಲ್ಲದಕ್ಕೂ ಮನೇನ ವರ್ಣನೆ ಮಾಡಬಾರ್ದು ಅಂತ ಹೇಳ್ಬೋದು. ಆದರೆ ಇದು ಸಾವಿರಾರು ಅಂದರೆ ಮನೆಯಲ್ಲಿ ಗೊತ್ತಿರಲ್ವಾ? ಖಂಡಿತ ಗೊತ್ತು, ಖಂಡಿತ ಗೊತ್ತು. ಇವ್ರದೇ ಕುಟುಂಬ, ಚಿಕ್ಕಪ್ಪ ಭಾಳ ಪ್ರಬಲ ಹುದ್ದೆಯಲ್ಲಿದ್ದಂಥವ್ರು, ರಾಜ್ಯವನ್ನು ಮುನ್ನಡೆಸಿದಂಥವ್ರು, ಬೇರೆ ಬೇರೆ ಎಲ್ಲರೂ ಸಹ ಪಟ್ ಪಟ್ ಅಂತ ತೋರಿಸ್ಕೊತಾ ಇದ್ದರು, ಬೇರೆಯವ್ರನ್ನ ಪೆನ್ ಡ್ರೈವ್ ಜೋಬಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದಂಥವ್ರು. ಇವ್ರಿಗೆ ಗೊತ್ತಿರಲ್ವಾ? ಎಲ್ಲ ಗೊತ್ತಿತ್ತು ಸ್ವಾಮಿ, ಸರಿ ಮಾಡ್ಬೋದಿತ್ತಲ್ಲ, ಯಾಕ್ರಿ ಸರಿ ಮಾಡಲಿಲ್ಲ? ಮಾಡ್ಬೋದಿತ್ತಲ್ವ? ಹಿಂಗೆ ಮಾಡಿಬಿಟ್ರಲ್ಲ ಇವತ್ತು. ಇವತ್ತು ವಿದೇಶಿ ಕೊಡೋಗ ಒನ್ನಾರ ಅಂದ್ರೆ ಏನು ನೀವು ತಪ್ಪು ಮಾಡಿರ ಅಂತ ಅರ್ಥ. ಯಾಕೆ ಹೋಗ್ತಾ ಇದ್ರಿ ನೀವು? ಇದ್ದು ತನಿಖೆ ಎದುರಿಸಿ ನೀವು. ನಿಮಗೆ ಅರೇಬಿಯನ್ ನೈಟ್ಸ್ ಅಂತ ಒಂದು ಕತೆಗಳಿರ್ತವೆ. ಶಹಜಾದೆ ಅಂತ, ಶಹಾ ಅಂತ ಒಬ್ಬಿರ್ತಾನೆ. ಅವನು ಪ್ರತಿದಿನ ಒಂದು ಹೆಣ್ಣು ಬೇಕು ಅವನಿಗೆ, ಪ್ರತಿದಿನ ಒಂದು ಹೆಣ್ಣು ಬೇಕು, ಅನುಭವಿಸ್ತಾನೆ, ಸಾಯಿಸ್ಬಿಡ್ತಾನೆ ಪ್ರತಿದಿನ. ಅದು ಬೇರೆ ಥರ ಬಿಡಿ, ಕತೆ ಮುಂದುವರಿತ ಮೇಲೆ. ಶಹಜಾದೆ ಅಂತ ಒಬ್ಳು ಇರ್ತಾಳೆ, ಅವನಿಗೆ ಕತೆ ಕೇಳೋ ಹುಚ್ಚಿರುತ್ತೆ, ಪ್ರತಿ ರಾತ್ರಿ ಒಂದು ಹೊಸ ಹೊಸ ಕತೆ ಹೇಳ್ತಾ ಇರ್ತಾಳೆ, ಕ್ಯೂರಿಯಾಸಿಟಿ ಎಂಡ್ ಮಾಡ್ತಾಳೆ, ಬೆಳಗಾಗುತ್ತೆ. ಹಿಂಗೆ 1001 ರಾತ್ರಿ ಬದುಕಿರ್ತಾಳೆ. ಈ 1001 ರಾತ್ರಿಲಿ 3 ಮಕ್ಕಳಾಗಿರುತ್ತೆ. ಹಿಂಗೆಲ್ಲ ಕತೆ ಮುಂದೆ ಹೋಗುತ್ತೆ. ಅಂದರೆ ದಿವ್ಸಕ್ಕೊಬ್ಳು ಹೆಣ್ಣು ಬೇಕಾಗಿತ್ತು. ಇದು ಅದೇ ವಿಕೃತಿ, ಇದು ವಿಕೃತಿ. ಇದು ಮನೆ ಚೆನ್ನಾಗಿ ಗೊತ್ತಿತ್ತು. ನಾನು ಕೇಳ್ತಾ ಇರೋದು, ಅವನು ಯಾರ ಸಾವಿ, ಅವನ ಹೆಸರು ಬರಲ್ಲ ನನಗೆ, ಹುಬ್ಳಿಯಲ್ಲ ಹುಡುಗಿ ಸಾಯಿಸ್ತಾನಲ್ಲ, ಆ ಹುಡುಗನ ತಂದೆ ತಾಯಿಗಳು ಬಂದ್ಬಿಟ್ಟು ಸಾರ್ವಜನಿಕ ಬಂದ್ಬಿಟ್ಟು ಹೇಳ್ತಾ ಇದ್ದಾರೆ ಶಿಕ್ಷೆ ಕೊಡಿ ಅವನಿಗೆ ಅಂತ. ಪ್ರಜ್ವಲ್ನ ಕುಟುಂಬದವರು ಬಂದು ಈ ಮಾತನ್ನು ಹೇಳ್ತಾರಾ? ತನಿಖೆ ಆಗಲಿ, ಇವನೇ ಅಂತ ನಿಜ ಆದರೆ ದಯವಿಟ್ಟು ಕಾನೂನಿನ ಎಲ್ಲ ಕಠಿಣ ಶಿಕ್ಷೆಗಳನ್ನು ಈತನಿಗೆ ಕೊಡಿ. ಇದು ಏನ್ರಿ ಇದು ಒಂದಲ್ಲ ಎರಡಲ್ಲ ಸಾವಿರಾರು ಅಂದರೆ ಏನಿದು? ನಮ್ಗೆ ಅಪ್ಪ, ನಮ್ಗೆ ಯಾರೋ ಫೋನ್ ಮಾಡಿ ಹೇಳ್ತಾರೆ, ಏನಪ್ಪ ನಿಮ್ಮ ಹಾಸನದವರು ಭಯಂಕರ ಪವರ್ ಬಿಡ್ರಪ್ಪ, ಏನು ವರ್ಲ್ಡ್ ರೆಕಾರ್ಡ್ ನೀವೆಲ್ಲ, ನಿಮ್ಮ ಮುರಿ, ಈ ಥರ ಎಲ್ಲ ಅಪಹಾಸ್ಯ ಮಾಡ್ತಾರೆ. ನಮಗೆ ತಲೆ ತಗ್ಸೋಂಥ ಪರಿಸ್ಥಿತಿ ಬರುತ್ತೆ. ಯಾವ್ಯಾವ ಕಾರಣಕ್ಕೆ ನಮ್ಮ ಜಿಲ್ಲೆ ಪ್ರಸಿದ್ಧಿಯಾಗಿತ್ತು, ಎಂಥ ಹುಳಗಳು ಸೇರ್ಕೊಂಬಿಟ್ಟವೆಲ್ಲ. ಈ ದಿಮಾಕನ್ನು ಬಗ್ಗು ಬಡಿಬೇಕಿಲ್ಲ. ಅದು ಎಲ್ಲ 1.5 ಕೋಟಿ ಕಾರು ಇವತ್ತಿಗೂ ಕಿವಿಲಿ ಗುಯ್ಯಿ ಅನ್ಸುತ್ತೆ ನನಗೆ. ಅಷ್ಟು ಕೋಪ ಬರುತ್ತೆ ನೆನೆಸ್ಕೊಂಡ್ರೆ. ಅಂದರೆ ಸಾಮಾನ್ಯನ ಬದುಕಿನ ಘನತೆ ನಾನು ಒತ್ತಿ ಒತ್ತಿ ಯಾಕೆ ಹೇಳ್ತೀನಿ ಅಂದರೆ, ಅದನ್ನು ಹಾಳ್ಗೆಡೋದಿಲ್ಲ, ಭಾಳ ಅದು ಡೇಂಜರ್. ಅದು ಅವ್ರವ್ರದ್ದೇ ಗೌರವ ಇರುತ್ತೆ ರೀ. ಎಲ್ಲರೂ ಬಟಂಗಿಗಳಾಗಿರ್ತಾರೆ, ಅವ್ರವ್ರದ್ದೊಂದು ಸಣ್ಣ ಗೌರವದ ಬದುಕ್ತಾ ಇರ್ತಾರೆ. ನೀವು ದುಡ್ಡಿಲ್ದೇ ಇರ್ಬೋದು, ಅಧಿಕಾರ ಇರ್ಬೋದು, ಪುಟ್ಕೋಸಿ ಬದುಕ್ತಾ ಇರ್ತಾರೆ. ಆ ಬದುಕಿಗೆ ನೀವು ಕೊಳ್ಳಿ ಇಕ್ತಿರಲ್ಲ, ನೀವು ಬಳಸ್ಕೊಂಡು ನೀವು ಇದು ವಿಷ ಜಂತು, ಇದನ್ನು ಕಾನೂನಾತ್ಮಕ ಹೊಸ್ಕಾಕ್ಬೇಕು, ಇದನ್ನ ಬಿಡ್ಕೂಡ್ದು. ನಾವೆಲ್ಲ ಧ್ವನಿ ಎತ್ತನ. ಮತ್ತೆ ನಮ್ಮ ಈ ಜಿಲ್ಲೆಗೆ ಅಂಟಿರುವ ಈ ಕೊಳಕನ್ನು ತೊಳೆದು ನಮಗೆ ನಿಜವಾದ ಹಾಸನ ಅಂದರೆ ಗೊಮ್ಮಟೇಶ್ವರನೇ, ವೈರಾಗ್ಯ ಮೂರ್ತಿ, ಎಲ್ಲವನ್ನೂ ಲೌಕಿಕ ಎಲ್ಲವನ್ನು ತ್ಯಾಗ ಮಾಡಿದಂತಹ ವೈರಾಗ್ಯ ಮೂರ್ತಿ ಗೊಮ್ಮಟೇಶ್ವರನ ಕಾರಣಕ್ಕೆ ನಮ್ಮ ಹಾಸನ ಪ್ರಸಿದ್ಧಿ. ನಾವು ಮಾತನ್ನು ಮತ್ತೆ ನಾವು ಜಗತ್ತಿಗೆ ಸಾರಬೇಕು ಅಂದರೆ ಈ ರೀತಿ ಕಾಮಕ್ಕೋಸ್ಕರ ಬೆತ್ತಲಾದಂಥ ಈ ಅವಿವೇಕಿಯನ್ನು ಇವತ್ತು ಕಾನೂನಿನ ಕುಣಿಕೆಗೆ ಏರಿಸಲೇಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.